ನಮಸ್ಕಾರ, GK Manjunath VMTV ವೀಕ್ಷಕರಿಗೆ ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಒಬ್ಬ ಸಮಾಜ ಸೇವಕ, ಒಬ್ಬ ರಾಜಕೀಯ ವ್ಯಕ್ತಿ, ಒಬ್ಬ ಸಂಘದ ಮುಖಂಡತ್ವವನ್ನು ವಹಿಸ್ಕೊಂಡವರು ನಾನಾ ರೀತಿಯಾಗಿ ವಿಭಿನ್ನ ರೀತಿಯಾಗಿ ಜನರ ಮಧ್ಯೆ ಜನರ ಸೇವೆಯನ್ನ ಮಾಡ್ತಾ ಇರ್ತಾರೆ ಅಲ್ವಾ? ಇವತ್ತು ಒಂದು ವಿಭಿನ್ನವಾಗಿ ವಿಶೇಷವಾದಂಥ ಒಬ್ಬ ವ್ಯಕ್ತಿಯ ಬಗ್ಗೆ ತಮಗೆ ನಾನು ಪರಿಚಯ ಮಾಡ್ತೀನಿ. ಸೊ ಯಾಕೆ ಪರಿಚಯ ಮಾಡ್ತೀನಿ ಅಂದ್ರೆ, ಯಾಕೆ ನಾನು ಈ ವಿಷಯಗಳನ್ನ ಹೇಳ್ತೀನಿ, ಯಾಕೆ ಮುಂದಿನ ವಿಷಯಗಳನ್ನ ನಾನು ಮಾತಾಡ್ತಾ ಇರ್ತೀನಿ, ಪ್ರತಿ ಒಂದು ಯಾಕೆ ಈ ತರ ಆಗ್ತಾ ಇರುತ್ತೆ ಅನ್ನೋದ್ರ ಬಗ್ಗೆ ಕುರಿತಾಗಿ ನಾನು ಮಾತಾಡ್ತಾ ಇರ್ತೀನಿ. ಸ್ನೇಹಿತರೆ, ಬೇರೆ ಯಾವುದು ವಿಷಯದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಪರಸಪ್ಪ ಬಂಡಿಗಿನಿ ಅಂದ್ರೆ ಪರಸಪ್ಪ ರಾಮಪ್ಪ ನಡುವಿನ ಮನಿ, ಅಂದ್ರೆ ಪರಸಪ್ಪ ರಾಮಪ್ಪ ನಡುವಿನ ಮನಿ, ಇವರು ಬಂಡಿಗಿನಿದವರು. ಸೊ ಇವ್ರ ಬಗ್ಗೆ ನಾನು ನಿಮ್ಮ ಮುಂದೆ ಯಾಕೆ ಹೇಳ್ತಾ ಇದ್ದೀನಿ, ಯಾಕೆ ವಿಶೇಷವಾಗಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವೇ ಅದನ್ನ ವಿಚಾರವಾಗಿ ನೀವೇ ಮುಂದೆ ವಿಡಿಯೋ ಕೊನೆಯಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ಆ ವಿಷಯನ ತಮ್ಮ ಮುಂದೆ ನಾನು ಪ್ರಸ್ತಾಪ ಪಡಿಸ್ತೀನಿ. ಸ್ನೇಹಿತರೆ, ಒಬ್ಬ ಸಮಾಜ ಸೇವಕ ಮತ್ತೆ ಒಬ್ಬ ರಾಜಕೀಯ ವ್ಯಕ್ತಿ ಮತ್ತೆ ಮುಖಂಡತ್ವ ವಹಿಸೋದು ಅವಾಗ್ಲೇ ನಾನು ಹೇಳಿದೀನಿ. ನೋಡ್ರಿ, ಸಮಾಜ ಸೇವೆ ಮಾಡ್ಬೇಕಂದ್ರೆ ರಾಜಕೀಯದಲ್ಲಿ ಏನೋ ದುಡ್ಡು ಬರುತ್ತೆ, ರಾಜಕೀಯ ವ್ಯಕ್ತಿ ಸಮಾಜ ಸೇವಕ ಆಗ್ತಾನೆ. ಯಾವನೋ ಒಬ್ಬ ಸಂಘದ ಮುಖಂಡತ್ವ ವಹಿಸಿದಾಗ ಎಲ್ಲೆಲ್ಲದು ದುಡ್ಡು ಬರುತ್ತೆ, ಅವನು ಸಮಾಜ ಸೇವೆ ಮಾಡ್ತಾನೆ. ಮತ್ತು ಕೆಲವೊಬ್ಬರ ನಿವೃತ್ತ ಅಧಿಕಾರಿಗಳನ್ನ ದುಡ್ಡು ಬಂದಾಗ ಅವರು ಕೆಲವೊಂದು ಸಮಾಜ ಸೇವೆಗಳನ್ನ ಮಾಡ್ತಾ ಇರ್ತಾರೆ. ಈ ದೊಡ್ಡ ದೊಡ್ಡ ರಂಗದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿತ್ವದಲ್ಲಿ ಹೊಂದಿದವರು ಹಲವಾರು ರೀತಿಯಾಗಿ ಸಮಾಜ ಸೇವೆಯನ್ನ ಮಾಡ್ತಾ ಇರ್ತಾರೆ, ತಮಗೆಲ್ಲ ಗೊತ್ತಿರುವ ಹಾಗೆ. ಹಾಗೆ ಅದೇ ರೀತಿಯಾಗಿ ಇವತ್ತು ಕೂಡ ಒಬ್ಬರಿದ್ದಾರೆ. ಆದ್ರೆ ಇವ್ರು ಯಾವುದೂ ವೃತ್ತಿಯಲ್ಲಿಲ್ಲ, ಯಾವುದೂ ರಾಜಕೀಯದಲ್ಲಿಲ್ಲ, ಯಾವುದು ಧರ್ಮದ ಮುಖಂಡರಲ್ಲ. ಅಂಥವ್ರ ಬಗ್ಗೆ ತಮ್ಮ ಮುಂದೆ ನಾನು ವಿಶೇಷವಾಗಿ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಪರಸಪ್ಪ ಇವರು ಯಾರಪ್ಪ ಅಂದ್ರೆ ಮಂತ್ರಿ ಅಲ್ಲ, MLA ಅಲ್ಲ, ಯಾವುದು ರಾಜಕೀಯ ಪಕ್ಷದಲ್ಲಿಲ್ಲ, ಏನು ಮಾಡ್ತಾ ಇಲ್ಲ. ಇವತ್ತು ಒಬ್ಬ ಬಡ ಕೂಲಿ ಕಾರ್ಮಿಕ ಇವರು. ಏನ್ ಹೇಳ್ರಿ, ಒಬ್ಬ ಬಡ ಕೂಲಿ ಕಾರ್ಮಿಕ ಇವರು. ಸೊ ಇವರನ್ನ ಹೋಗಿ ನಮ್ಮ ಮಾಧ್ಯಮದ ಹೋಗಿ ಸಂದರ್ಶನ ಮಾಡ್ತಾರೆ, ನಮ್ಮ ಸಹ ಉದ್ಯೋಗಿಗಳು ಹೋಗಿ ಮಾಧ್ಯಮದವರು ಸಂದರ್ಶನ ಮಾಡಿದಾಗ VMTVಯಲ್ಲಿ ಸಂದರ್ಶನ ಮಾಡ್ತಾರೆ. ಅವಾಗ ಅವರು ವಿಶೇಷವಾದಂಥದ್ದನ್ನ ಹೇಳ್ತಾರೆ. ಒಂದು 2 ನಿಮಿಷ ಅಷ್ಟೇ ಮಾತಾಡಿ, 2-1 ನಿಮಿಷ ಅಷ್ಟೇ ಮಾತಾಡಿದವರು ಮಾಧ್ಯಮ ಜೊತೆ. ಆದ್ರೂ ಅವ್ರ ಕೆಲಸದ ಬಗ್ಗೆ ತಮ್ಮ ಮುಂದೆ ನಾನು ಹೇಳ್ತೀನಿ. ಸ್ನೇಹಿತರೆ, ಇವರು ಬಾಗಲಕೋಟೆ ಜಿಲ್ಲೆ ಬನ್ನಟ್ಟಿ ರಬಕವಿ ಆ ಬಂಡಿಗಿನಿ ಊರದಲ್ಲಿ ಸ್ಥಳಾಂತರದಲ್ಲಿ ಇದ್ದಾರೆ, ವಾಸವಾಗಿದ್ದಾರೆ. ಸ್ನೇಹಿತರೆ, ಇವರು ಪರಸಪ್ಪ ಅನ್ನೋರು ಸುಮಾರು ಬಡ ಕುಟುಂಬದಲ್ಲಿ ಇದ್ರು, ಬಡತನವನ್ನ ಅನುಭವಿಸಿದ್ರು. ಇವರು ಅದೇ ರೀತಿಯಲ್ಲಿ ಇವರ ಜೀವನವನ್ನ ಕಲಾರಂಗದಲ್ಲಿ ಪ್ರಾರಂಭ ಮಾಡ್ತಾರೆ. ಕಲಾರಂಗದಲ್ಲಿ ಪ್ರಾರಂಭ ಮಾಡಿ ಎಂತ ಕಲಾವಿದರಂದ್ರೆ, ಇವರು ಬೀದಿ ನಾಟಕಗಳಲ್ಲಿ ಬರುತ್ತಲ್ಲ, ಆ ನಟನೆ ಮಾಡ್ತಾ ಮುಂದೆ ಕುಂತಂತ ಅಭಿಮಾನಿ ಕಣ್ಣಲ್ಲಿ ನೀರು ಬರುವಂತ ನಟನೆ ಇವ್ರದು.
ಏನ್ ಹೇಳಿ, ಕಣ್ಣಲ್ಲಿ ನೀರು ಬರುವಂತ ನಟನೆ ಈಗೆಲ್ಲಿದೆ? ಕಣ್ಣಲ್ಲಿ ನೀರು ಬರ್ಬೇಕಂದ್ರೂ ನಾವು ಎಡಿಟ್ ಮಾಡ್ಬೇಕು, ನಗ್ಬೇಕಂದ್ರೂ ಎಡಿಟ್ ಮಾಡ್ಬೇಕು. ಅವಾಗ್ಲೇನೆ ನಿಜವಾದ ಕಲೆ, ಅವಾಗ್ಲೇನೆ ಅಂತ ಕಲೆಯನ್ನ ಇಟ್ಕೊಂಡವ್ರು ಇವರು ಪರ್ಸಪ್ಪನವರು ಇವಾಗ್ಲೂ ಕೂಡ. ಸೊ ಅದನ್ನ ಏನು ಸ್ವಲ್ಪ ಕಾಲಾಂತರದಿಂದ ಕಲೆಗೆ ಸ್ವಲ್ಪ ಮುಂದುವರಿಸಲಾರದೆ ಅವರು ಬಡತನದಲ್ಲಿ ದುಡಿತಾ ದುಡಿತಾ ಬಂದು ಸಮಾಜ ಸೇವೆಗೆ ಬರ್ತಾರೆ. ಇವರು ಸಮಾಜ ಸೇವೆಗೆ ಹೆಂಗ್ ಬಂದ್ರು, ಸಮಾಜ ಸೇವೆನ ಯಾಕೆ ಮಾಡ್ಬೇಕಂದ್ರು, ಇವರು ಹುಟ್ಟಿದ್ದು ಸುಮಾರು ಒಂದು ಬಡತನದಲ್ಲಿ ಆದ್ರೂ ಕೂಡ ನನ್ನತನ ಬಡತನದಲ್ಲಿ ಇರಬಾರ್ದು, ಅವರು ದುಡಿಯುವಂತ ದುಡಿಮೆ ಸಮಾಜಕ್ಕೆ ಒಂದು ಪಾಲು ಹೋಗ್ಬೇಕು, ನನ್ನವರಿಗೆ ಒಂದು ಪಾಲು ಹೋಗ್ಬೇಕು ಅನ್ನೋ ಒಂದು ಮನಸ್ಥಿತಿಯಿಂದ ದುಡಿತಾರೆ. ಇಲ್ಲಿ ಇವ್ರೆ ನಾನು ಹೇಳ್ತಾ ಇರೋದು ನೋಡಿದ್ರೆ ನೀವು ಅವ್ರ KAS IAS ಅಲ್ಲ, ಒಬ್ಬ ಬಡ ಕೂಲಿ ಕಾರ್ಮಿಕ. ಏನ್ ಹೇಳಿ, ಒಬ್ಬ ಬಡ ಕೂಲಿ ಕಾರ್ಮಿಕ ಒಂದು ಸಮುದಾಯಕ್ಕೆ ಅವರು ದುಡಿಮೆಯನ್ನ ಸ್ವಲ್ಪ ಮಟ್ಟದಲ್ಲಿ ಪಾಲಿಡ್ತಾರಂದ್ರೆ ಇದಕ್ಕಿಂತ ದೊಡ್ಡ ಸಮಾಜ ಸೇವೆ ಬೇಕಾ? ಯಾನೋ ಒಬ್ಬ ಲೀಡ್ರು ಯಾವನೋ ಒಬ್ಬಳನ್ನ ತಂದು ಕುಣಿದು ಮಾಡಿ ನಟನೆ ಮಾಡಿ ಬೇರೆ ಬೆಂಗಳೂರು, ಡೆಲ್ಲಿನೋ ಮೈಸೂರಿಂದ ತಂದುಬಿಟ್ಟು ಅವ್ರನ್ನೆಲ್ಲ ಊರಲ್ಲೆಲ್ಲ ತುರ್ಗಾಡ್ಸ್ಬಿಟ್ಟು ಅವಾಗ ಅವ್ನು ದೊಡ್ಡ ಲೀಡರ್ ಅಂತಾನೆ. ಅಂಥವ್ರನ್ನ ನಾವು ಲೀಡರ್ ಅಂತ ಮೆಂಚ್ಕೊಂತೀವಿ. ಆದ್ರೆ ಇವರು ನಿಜವಾದ ಲೀಡರ್ಗಳು, ಇವರು ಜಿಲ್ಲೆಗೆ ನಿಜವಾದ ಲೀಡರ್ಗಳು, ಇವರು ಊರಕ್ಕೆ ನಿಜವಾದ ಲೀಡರ್ಗಳು, ಇವರು ನಿಜವಾದ ತಾಲೂಕಿಗೆ ಲೀಡರ್ಗಳು. ಇಂಥವ್ರನ್ನ ಎಲೆ ಮೇರೆ ಕಾಯಿ ಅಂತ ಇರೋರನ್ನ ನಾವು ಹೊರಗಡೆ ತಂದಿದ್ವಿ. ಸ್ನೇಹಿತರೆ, ಈ ಹಿಂದೆ ಒಂದು 2 ದಿನದ ಹಿಂದೆನೆ ಆ ಬಾಗಲಕೋಟೆ ಜಿಲ್ಲೆ ಆ ಬನ್ನಟ್ಟಿ ರಬಕವಿ ತಾಲೂಕಿನ ಬಂಡಿಗಿನಿ ಗ್ರಾಮದಲ್ಲಿ ಅವ್ರದ್ದೊಂದು ಆ ಗ್ರಾಮ ಸಭೆ ನಡೀತು. ಆ ಗ್ರಾಮ ಸಭೆಯಲ್ಲಿ ತುಂಬಾ ಅರ್ಥಗರ್ಭಿತವಾಗಿ ನಡೀತು. ಆ ಸಂದರ್ಶನದಲ್ಲಿ ಅವ್ರು ಹೇಳಿದ್ದಾರೆ, ಅದು ನಮ್ಮ ಸಹ ಉದ್ಯೋಗಗಳು ಮಾಡಿದಾಗ ತುಂಬಾ ಖುಷಿಯಾಗುತ್ತೆ. ಅವ್ರ ಬಗ್ಗೆ ಅದ್ಭುತವಾದ ಆ ವಿಚಾರಗಳನ್ನ, ಚಾಲನೆಗಳನ್ನ ನೋಡಿದಾಗ ತುಂಬಾ ಸಂತೋಷ ಆಗುತ್ತೆ. ಸ್ನೇಹಿತರೆ, ಯಾಕೆ ನಾನು ಈ ವಿಷಯನ ಹೇಳ್ತಾ ಇದ್ದೀನಿ ಅಂದ್ರೆ, ಇವರು ಒಬ್ಬ ಕಾಂಟ್ರಾಕ್ಟರ್, ಅಂದ್ರೆ ಆ ಮನೆ ಕಟ್ಟಡ ಮಾಡುವಂತ ಕೆಲಸಗಾರರು ಇವರು. ಅಂದ್ರೆ ಗೌಂಡಿ ಅಂತ ಕರಿತೀವಿ, ಅವರು. ಇವತ್ತು ಅದ್ರ ಮಧ್ಯೆ ತಿಂಗಳಲ್ಲಿ, ವಾರದಲ್ಲಿ, ವರ್ಷದಲ್ಲಿ ಸಮಾಜಕ್ಕಾಗಿ, ಅಲ್ಲಿ ಯುವಕರಿಗಾಗಿ, ಎಜುಕೇಶನ್ ಹಿಂದುಳಿದವ್ರಿಗಂತಾಗಿ ಗ್ರಾಮಸ್ಥರಿಗೆ ಮನೆ ಮಾತಾಗಿರುವ ಇವರು ಖಂಡಿತವಾಗ್ಲೂ ಖುಷಿ ಆಗುತ್ತೆ. ಇದೇ ಅಲ್ವಾ ನಿಜವಾದ ಸಮಾಜ ಸೇವೆ ಅಂದ್ರೆ, ಇದೇ ಅಲ್ವಾ ನಿಜವಾದ ಲೀಡರ್ ಅಂದ್ರೆ. ಯಾವನೋ ಒಬ್ಬ ಎಲ್ಲೆಲ್ಲೋ ಮಂತ್ರಿ CM ಹತ್ರ ಹೋಗಿ ಫೋಟೋ ಹಾಕೊಂಡ್ ಬಂದು ಅದನ್ನ ವಾಟ್ಸಪ್ ಸ್ಟೇಟಸ್ ಅಲ್ಲಿ ಇಡೋದಲ್ಲ ಲೀಡರ್ಗೆ. ನಿಜವಾದ ಲೀಡರ್ಸ್ ಅಂದ್ರೆ ಇವರು. ಸೊ ಹಾಗಾಗಿ ಇವರು ಎಲ್ಲೇ ಒಂದು ಎಲೆ ಮೇರೆ ಕಾಯಿ ಅಂತಿದ್ರು, ಅವರು ನನ್ನ ಒಂದು ಚಿಕ್ಕ ಮಟ್ಟದಲ್ಲಿ ಗುರುತಿಸುವಂತ ವ್ಯವಸ್ಥೆ ಮಾಡ್ತೀವಿ ಸ್ನೇಹಿತರೆ. ಯಾಕೆ ಅಂದ್ರೆ ಮುಂದಿನ ದಿನಮಾನದಲ್ಲಿ ದೊಡ್ಡ ಹಂತದಲ್ಲಿ, ರಾಜಕೀಯ ಹಂತದಲ್ಲಿ ಎಲ್ಲಾದ್ರೂ ಬರ್ತಾ ಇದ್ದಾರೆ ಅಂದ್ರೆ ದಯವಿಟ್ಟು ತಾವು ಅವ್ರಿಗೆ ಸಹಕರಿಸಿ. ಅದರಲ್ಲಿ ಎಸ್ಪೆಷಲಿ ಆ ಬಂಡಿಗಿನಿಧಿ ಗ್ರಾಮದವ್ರು ದಯವಿಟ್ಟು ಅವ್ರಿಗೆಲ್ಲ ಆಶೀರ್ವಾದ ಮಾಡಿ ಸಹಕರಿಸಿ. ಬನ್ನಟ್ಟಿ ತಾಲೂಕಿನ ಎಲ್ಲಾ ಲೀಡರ್ಸ್ಗಳು ದಯವಿಟ್ಟು ಅವ್ರಿಗೆ ಕೆಲವೊಂದು ಅವಕಾಶಗಳನ್ನ ನೀಡ್ಲಿ ಅಂತ ತಮ್ಗೆ ಹೇಳ್ತೀನಿ ಸ್ನೇಹಿತರೆ. ಇವತ್ತಿನ ಇದು ಒಂದು ಸಣ್ಣ ಕಿರು ಪರಿಚಯ ಕಾರ್ಯಕ್ರಮವನ್ನ ಮಾಡಿದ್ವಿ ಎಲೆ ಮರೆ ಕಾಯಿ ಅಂತೆ. ಇವರನ್ನ ಮತ್ತೆ ನಮ್ಮ ವೇದಿಕೆ ಮೇಲೆ ಕರೆಸಿ ಅವರಿಗೆ ಒಂದು ವಿಶೇಷವಾದಂತ ಅವ್ರ ಬಾಯಿಂದ ಯಾವ ರೀತಿಯಾಗಿ ಸಾಧನೆಗೆ ಬಂದ್ರು, ಯಾವ ರೀತಿಯಾಗಿ ಅವರು ಸಮಾಜಕ್ಕೆ ಬಂದ್ರು, ಅವ್ರ ಕಲೆ ಹೇಗಿತ್ತು ಅನ್ನೋದು ಕುರಿತು ಮತ್ತೊಂದು ಸಂದರ್ಶನದಲ್ಲಿ ತಿಳಿಸ್ತೀವಿ ಸ್ನೇಹಿತರೆ. ಇವತ್ತಿನ ಇಷ್ಟು ಒಂದು ವಿಶೇಷ ಕಾರ್ಯಕ್ರಮ ಮತ್ತು ವಿಶೇಷ ಚರ್ಚೆಯನ್ನ ತಮ್ಮ ಮುಂದೆ ಸ್ವಲ್ಪ ಮಟ್ಟದಲ್ಲಿ ತಿಳಿಸ್ತೀನಿ. ಮತ್ತೊಂದು ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ. ನಿಮ್ಮ GK Manjunath. ಹಾಗೆ ನಮ್ಮ ಮಾಧ್ಯಮವನ್ನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬರ್ತೀನಿ. GK Manjunath, ನಮಸ್ಕಾರ.
ಪರಸಪ್ಪ ರಾಮಪ್ಪ ನಡುವಿನಮನಿ, ನಮ್ಮ ಊರು ಬಂಡಿಗಣಿ ರೀ, ತಾಲೂಕು ಬನಹಟ್ಟಿ ರಬಕವಿ ರೀ. ನಾ ಕರ್ನಾಟಕ ಮಾದಿಗ ಪ್ರದೇಶದ ಈ ಕೆಲಸ ಮಾಡ್ತಾ ಇದ್ದೇನೆ ರೀ. ಬಾಗಲಕೋಟೆ ಜಿಲ್ಲಾ ಕಾರ್ಯದರ್ಶಿ ಅಂದ ಸಮಾಜ ಸೇವೆ ಮಾಡ್ಕೋತ ಬರತ್ತೇನ್ರಿ. ಇನ್ನು ಮುಂದಿನ ಹೆಚ್ಚಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚು ನಾವು ಸಮಾಜಕ್ಕ ಕೆಲಸ ಮಾಡ್ಬೇಕಂತಂದ ಹೇಳ್ತೇನ್ರಿ. ಯುವಕರಿಗೆ ಒಳ್ಳೆಯ ಸಂದೇಶ ಕೊಡಿಸ್ತು. ಯಾವ ಆಫೀಸ್ಗಳಲ್ಲಿ ಏನ್ರ ಬರ್ತಿದ್ದ ಅಂದ್ರ ಅವನ್ನ ಎಲ್ಲ ಎಸೆದು ಕೊಡೋ ಕೆಲಸವನ್ನು ಮಾಡತ್ತೇನ್ರಿ. ನಾವು ಮಾಡೋ ಕೆಲ್ಸಕ್ಕ ನೀವೆಲ್ಲಾರು ಕೈ ಜೋಡಿಸ್ರಿ. ಈ ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡೋಣ ಅಂತಂದ ನನ್ನಲ್ಲಿ ವಿನಂತಿ.